ಮಾನ್ಯರೇ, ಕಳೆದ 2016ರಲ್ಲಿ ಕಳಸಾ ಬಂಡೂರಿ ಮಹದಾಯಿ ನದಿಯ ನೀರಿನ ಪ್ರಯುಕ್ತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಉಗ್ರವಾದಂಥ ಹೋರಾಟವನ್ನು ನಡೆದಿತ್ತು. ಅದರಂತೆ ಆ ಹೋರಾಟಕ್ಕೆ ಬೆಂಬಲಿಸಿ ನಾನು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ರೈಲ್ವೆ ಹಳಿ ಕೀಳುವ ಚಳವಳಿಯನ್ನು ಪ್ರಾರಂಭ ಮಾಡಿದೆ. ಬಾಗಲಕೋಟೆ, ಗದಗ, ಅಣ್ಣಿಗೇರಿ, ನವಲ್ಗುಂದ್ ಮತ್ತು ಹುಬ್ಬಳ್ಳಿ ನಗರದಲ್ಲಿ ಬೃಹತ್ ಪ್ರಮಾಣದೊಳಗೆ ರೈಲ್ವೆ ತಡೆ ಮಾಡುವುದು ಮತ್ತು ರೈಲ್ವೆ ಹಳಿ ಕೀಳುವ ಚಳವಳಿಯನ್ನು ಪ್ರಾರಂಭಿಸಿದೆ. 2016ರಲ್ಲಿ ಈ ಆದಂಥ ಒಂದು ಚಳವಳಿ ಇವತ್ತ 2024, ಅಂದರೆ 8 ವರ್ಷ ಕಳೆದ ಮೇಲೆ ನಮಗೆ ರೈಲ್ವೆ ಸುರಕ್ಷಾ ಅಧಿಕಾರಿಗಳು, ಅಂದರೆ RPF ಇಲಾಖೆಯ ಅಧಿಕಾರಿಗಳು 2 ದಿವಸ ಮೊದಲ ನನಗೆ ನಿನ್ನ ಮೇಲೆ ಅರೆಸ್ಟ್ ವಾರಂಟ್ ಐತೆ ಅಂತ ಹೇಳಿ ಹಿಡಿದು ತಮ್ಮ ವಶಕ್ಕೆ ಪಡೆದುಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಹುಬ್ಬಳ್ಳಿ ನಗರದ ಉಪ ಕಾರ್ಯಾಲಯದಲ್ಲಿ ನನಗೆ ಬಂಧನಕ್ಕೆ ಒಳಪಡಿಸಿದ್ರು. ಆದರೆ ನಮ್ಮ ಮಹದಾಯಿ ಮತ್ತು ಕಳಸಾ ಬಂಡೂರಿಯ ಹೋರಾಟಗಾರರು ನವಲ್ಗುಂದ್, ನರಗುಂದ್, ಅಣ್ಣಿಗೇರಿ ಮತ್ತು ಹುಬ್ಬಳ್ಳಿ, ಅಂದರೆ ಬಾಬಾಜಾನ್ ಮುಧೋಳ್ ಅವರ ನೇತೃತ್ವದ ಹುಬ್ಬಳ್ಳಿ ಸಮಿತಿ, ಲೋಕನಾಥ್ ಹೆಬ್ಸೂರ್ ಅವರ ನೇತೃತ್ವದ ನವಲ್ಗುಂದ ಸಮಿತಿ, ಶಂಕರ್ ಅಂಬ್ಲಿ ಅವರ ನೇತೃತ್ವದ ನರಗುಂದ ಸಮಿತಿ ಮತ್ತು ಅಣ್ಣಿಗೇರಿ ಎಲ್ಲ ಸಮಿತಿಗಳು ಒಂದು ಉಗ್ರವಾದಂಥ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಿನ್ನೆ ಮತ್ತು ಮೊನ್ನೆ 2 ದಿನಗಳ ದೊಡ್ಡ ಒಂದು ಹೋರಾಟ ಮತ್ತು ನನ್ನ ಬಂಧನಕ್ಕೆ ಖಂಡಿಸಿ ದೊಡ್ಡ ರ್ಯಾಲಿಗಳನ್ನು ಮಾಡಿದ ಒಂದು ಪ್ರತಿಫಲವಾಗಿ ಸರ್ಕಾರ ಆ ಒಂದು ಹೋರಾಟಕ್ಕೆ, ಆ ಒಂದು ಪ್ರತಿಭಟನೆಗೆ ಮಣಿದು ಇವತ್ತು ನನಗೆ ಕಾರ್ಯಾಲಯದಿಂದ ಬಿಡುಗಡೆಗೊಳಿಸಿದೆ. ಅದಕ್ಕೆ ನಾನು ನಮ್ಮ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಆದರೆ ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಎಚ್ಚರಿಕೆಯನ್ನು ಕೊಡೋಕೆ ಬಯಸ್ತೀನಿ. ನೀವು ಅವೈಜ್ಞಾನಿಕವಾಗಿ 2016ರೊಳಗೆ ನಡೆದಂಥ ನನ್ನ ಪ್ರತಿಭಟನೆ 2018ರಲ್ಲಿ ನೀವು ಕೇಸ್ ದಾಖಲು ಮಾಡಿರಿ, ಅದು ಯಾವ ಕಾನೂನಿನ ಒಳಗೈತೆ ಅಂತ ನಾನು ಕೇಳ್ತೀನಿ. ಮತ್ತು 2024 ಅಂದರೆ 8 ವರ್ಷಗಳ ನಂತರ ಒಂದು ನೋಟಿಸ್ ನೀಡದೆ, ಒಂದು ತಿಳುವಳಿಕೆ ಪತ್ರ ಕೊಡದೆ ನನ್ನನ್ನು ಏಕಾಏಕಿ ಕಾಡುಗೊಳ್ಳ ಯುರೋಪನ ಗತೆ ಓಡಿಸಾಡಿ ನೀವು ಹಿಡಿದು ತಂದು ಜೈಲಿಗೆ ಅಟ್ಟಿರಲ್ಲ, ಇದು ಯಾವ ನ್ಯಾಯ ಅಂತೇಳಿ ರೈಲ್ವೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ಪ್ರಶ್ನೆಯನ್ನು ಮಾಡ್ತೀನಿ. ಮುಂಬರುವ ದಿನಗಳಲ್ಲಿ ಯಾವುದೇ ಒಂದು ಮಹದಾಯಿ ಹೋರಾಟಗಾರರನ್ನು ನೀವು ಬಂಧಿಸಿದೆ ಆದರೆ ಅದಕ್ಕೆ ತಕ್ಕ ಪಾಠ ಕಲಿಸ್ಬೇಕಾಗತ್ತ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ. ನಾ ಕುತುಬುದ್ದೀನ್ ಕಾಸಿ ಬಂತ ಪಟ್ಟು.
हाँ जी।
15/3/2016ರಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಬೃಹತ್ವಾದಂಥ ರೈತ ಹೋರಾಟ ಕಳಸಾ ಬಂಡೂರಿ ಹಾಗೂ ಮಹದಾಯಿ ನದಿ ನೀರಿಗಾಗಿ ನಿರಂತರವಾಗಿ 8 ವರ್ಷಗಳಿಂದ ಹೋರಾಟ ಏನು ಮಾಡ್ಕೊಂಡ್ ಬಂದಿದ್ದೀವಿ. 4 ಜಿಲ್ಲೆ ಒಳಗೊಂಡಂಥ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಸುಮಾರು 11 ತಾಲೂಕುಗಳಲ್ಲಿ ನಿರಂತರವಾಗಿ 8 ವರ್ಷ ಹೋರಾಟ ಏನು ಮಾಡ್ಕೊಂಡ್ ಬಂದಿದ್ವಿ. ಆ ಫಲಕ್ಕೆ ನಮ್ಗೆ ನಮ್ಮ ಹೋರಾಟಕ್ಕೆ 13.5 TMC, 13.5 TMC ನೀರನ್ನು ನಾವು ಹೋರಾಟದಿಂದ ಪಡ್ಕೊಂಡಿದ್ದೀವಿ. ಆದ ಕಾರಣ ಹುಬ್ಬಳ್ಳಿಯಲ್ಲಿ ಒಂದು ಐತಿಹಾಸಿಕ ಆದಂಥ ಹೋರಾಟ ಏನು ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದಲ್ಲಿ ಆಗಿತ್ತು. ಆ ಕಾಲದೊಳಗೆ ಸುಮಾರು 500 ಜನರ ಮೇಲೆ ಕೇಸನ್ನು ದಾಖಲೆ ಮಾಡಿದರು. ಅದರಲ್ಲಿ ವಿಶೇಷವಾಗಿ 60 ಜನರಿಗೆ ಗುರುತಿಸಿ ಒಂದು ರೈತ ನಾಯಕರಿಗಾಗಿರ್ಬೋದು, ಕಳಸಾ ಬಂಡೂರಿ ಹೋರಾಟದ ನಾಯಕರಿಗಾಗಿರ್ಬೋದು, ಅದು ಏನು FIR ಮಾಡಿ ಒಂದು ದಾಖಲೆ ಮಾಡುವ ಮೂಲಕ ಅದರಲ್ಲಿ ಪ್ರಮುಖವಾಗಿ ನಾ ಆಗಿರ್ಬೋದು, ಖಾಜಿಯವರಾಗಿರ್ಬೋದು, ಇಂಥ ಅನೇಕ ನಾಯಕರು ಭಾಳಷ್ಟು ಜನ ಇದರಲ್ಲಿ ಭಾಗಿಯಾಗಿ ಆಗಿದ್ದೀವಿ. ಮೊನ್ನೆ ತಾನೇ ಕಳೆದ 3 ದಿವಸಗಳ ಹಿಂದೆ ಬಾಗಲಕೋಟೆಯಿಂದ ನಮ್ಮ ಕಳಸಾ ಬಂಡೂರಿ ಹಾಗೂ ಮಹದಾಯಿ ಹೋರಾಟಗಾರರಾದ ಕುತ್ಬುದ್ದೀನ್ ಖಾಜಿ ಅವರಿಗೆ ಏಕಾಏಕಿ ರೈಲ್ವೆ RPF ಪೊಲೀಸ್ನವರು ಅವ್ರಿಗೇನು ನೋಟಿಸ್ ನೀಡದೆ, ಅವ್ರ ಗಮನಕ್ಕೆ ತರದೆ ಅವ್ರಿಗೆ ಅಲ್ಲಿಂದ ತಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಹುಬ್ಬಳ್ಳಿಯ ಕಾರಾಗೃಹದಲ್ಲಿ ಅವ್ರಿಗೆ ಜೈಲಲ್ಲಿ ಕಳೆದ 2 ದಿನಗಳಿಂದ ಇಟ್ಟು ಇವತ್ತು ನಿನ್ನೆ ತಾನೇ ನಾವು ಕಳಸಾ ಬಂಡೂರಿ ಹಾಗೂ ಮಹದಾಯಿ ಹೋರಾಟಗಾರರು ಎಲ್ಲರೂ ಸೇರಿಕೊಂಡು ಹುಬ್ಬಳ್ಳಿಯ ಕಿತ್ತೂರು ಚೆನ್ನಮ್ಮದಲ್ಲಿ ಹೋರಾಟ ಮಾಡುವ ಮುಖಾಂತರ ಒಂದು ರಸ್ತೆ ತಡೆ ಮಾಡುವ ಮುಖಾಂತರ ಏನು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ವಿ, ಆ ಎಚ್ಚರಿಕೆ ಇವತ್ತು ನಾವು ನೆನಪಿಸಿಕೊಡ್ಬೇಕಾಗ್ತದೆ. ನಮ್ಮ ಹೋರಾಟಕ್ಕೆ ತಕ್ಕ ಆ ಜಯ ಮುಖಾಂತರ ಇವತ್ತು ಖಾಜಿಯವರಿಗೆ ಬಿಡುಗಡೆ ಆಗೈತಿ. ಅದಕ್ಕೋಸ್ಕರ ನಮ್ಮ ಎಲ್ಲ ಹೋರಾಟಗಾರರಿಗೆ ಅಭಿನಂದಿಸ್ತೇನೆ. ಈ ಸಂದರ್ಭದಲ್ಲಿ ನನ್ನ ಹೆಸರು ಬಾಬಾಜಾನ್ ಮುಧೋಳ್, ಕರ್ನಾಟಕ ರಾಜ್ಯ ಕಳಸಾ ಬಂಡೂರಿ ರೈತ ಹೋರಾಟ ಸಮಿತಿಯ ಉಪಾಧ್ಯಕ್ಷರು.
ಬಂದ್ ಬಂದ್.
Yeah.